ಆತ್ಮೀಯ ನಾಗರಿಕರೇ, ನಾನು ಕಗ್ಗಲಿಪುರ Police ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಿದ್ದೀನಿ. ನಾಳೆ ರಾಜ್ಯಾದ್ಯಂತ ಭಕ್ತಿ ಪ್ರಧಾನ ಹಿಂದೂ ನಮ್ಮ ಹಿಂದೂ ಸಂಪ್ರದಾಯದ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರೂ ಕೂಡ ಎಲ್ಲ ಆ, ಮನೆಗಳಲ್ಲೂ ಕೂಡ ಆಚರಣೆ ಮಾಡ್ತಿರೋದು ಸಂತೋಷದ ವಿಚಾರ. ಸೊ ನಾನು ಪೊಲೀಸ್ ಇಲಾಖೆಯ ವತಿಯಿಂದ ಎಲ್ಲ ನಾಗರಿಕರಿಗೂ ಕೂಡ ಮುಂಗಡವಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯವನ್ನು ಕೋರ್ತಿದ್ದೇನೆ. ಬಂಧುಗಳೇ, ಅದೇ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನು ಅತ್ಯಂತ ಸಡಗರದಿಂದ ಆಚರಣೆ ಮಾಡುವಂಥ ಒಂದು ಹಿಂದೂ ಸಾಂಪ್ರದಾಯಿಕ ಹಬ್ಬವಾಗಿದ್ದು, ಪ್ರತಿ ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ವಿಗ್ರಹವನ್ನು ಪೂಜಿಸೋದು, ಪೂಜಿಸಿ ಆರಾಧಿಸೋದು ಹಾಗೂ ಬೆಲೆ ಬಾಳುವ ವಸ್ತುಗಳನ್ನು ದೇವಿಯ ಮೈ ಮೇಲೆ ಹಾಕ್ಕೊಳ್ಳೋದು. ಅದೇ ರೀತಿ ನಮ್ಮ ಹೆಣ್ಮಕ್ಳು ಕೂಡ ಆ, ಬೆಲೆ ಬಾಳುವ ವಸ್ತುಗಳನ್ನು ತಮ್ಮ ಕೊರಳಿಗೆ ಹಾಕಿಕೊಂಡು ಆ, ಭಕ್ತಿ ಸಡಗರದಿಂದ ಪೂಜೆ ಮಾಡ್ತೀರಾ. ಅದೇ ರೀತಿ ನೀವು ಕೂಡ ಆ, ದೇವಿಯ ಮೈ ಮೇಲೆ, ದೇವಿಯ ವಿಗ್ರಹದ ಮೇಲೆ ಒಡವೆಗಳನ್ನು ಹಾಕಿದಾಗ ಹಾಗೂ ಎಲ್ಲ ಹೆಣ್ಣು ಮಕ್ಕಳು ಕೂಡ ಮೈ ಮೇಲೆ ಒಡವೆಗಳನ್ನು ಹಾಕಿಕೊಂಡಾಗ ನಿಮಗೆ ಗೊತ್ತಿರಬೇಕು, ಬೆಲೆ ಬಾಳುವ ಚಿನ್ನಾಭರಣಗಳಾಗಿರ್ತವೆ. ಅದರ ಬಗ್ಗೆ ಅತ್ಯಂತ ಜಾಗರೂಕತೆಯಿಂದಿರುವುದು ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಒಂದು ಜವಾಬ್ದಾರಿಯಾಗಿರುತ್ತೆ. ಹೇಗೆಂದರೆ, ಪ್ರತಿ ಮನೆಯಲ್ಲೂ ಕೂಡ ವಿಗ್ರಹವನ್ನು ಪೂಜಿಸಿ, ಪೂ- ದೇವಿಯ ವಿಗ್ರಹವನ್ನು ಪೂಜಿಸಿ ಆರಾಧಿಸಿದ ನಂತರ ಮುತ್ತೈದೆಯರನ್ನು ಅರಿಶಿನ ಕುಂಕುಮಕ್ಕೆ ಕರೆಯೋದು ವಾಡಿಕೆ. ಅದೇ ರೀತಿ ಮುತ್ತೈದೆಯರು ಬಂದು ಅರಿಶಿನ ಕುಂಕುಮ ತೆಗೆದುಕೊಂಡು ಹೋದ ನಂತರ ತ- ಅವರವರ ಮನೆಗಳಿಗೂ ಕೂಡ ಹೆಣ್ಣು ಮಕ್ಕಳನ್ನು ಆಹ್ವಾನ ಮಾಡ್ತಾರೆ. ಆ ರೀತಿ ಹೋಗಬೇಕಾದ್ರೆ ನೀವು ತೆರೆದ ಬಾಗಿಲನ್ನು ಬಿಟ್ಟು ಮತ್ತೊಂದು ಮನೆಗೆ ಹೋಗಬೇಡಿ. ಯಾಕೆ ಅಂದರೆ ಆ ತೆರೆದ ಬಾಗಿಲಿನ ಮೂಲಕ ಕಳ್ಳರು ಒಳ ಪ್ರವೇಶ ಮಾಡಿ ಚಿನ್ನಾಭರಣಗಳನ್ನು ಕಸಿದುಕೊಂಡು ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದೇ ರೀತಿ ಆ ರಾತ್ರಿಯ ಸಮಯದಲ್ಲಿ ತೆರೆದ ಬಾಗಿಲು, ಕಿಟಕಿಗಳನ್ನು ತೆರೆದು ಅದಕ್ಕೆ ಹತ್ತಿರವಾಗಿ ಏನಾದರೂ ದೇವಿಯ ವಿಗ್ರಹವನ್ನು ಪೂಜಿಸಿದರೆ ರಾತ್ರಿ ಮಲಗುವ ಮುನ್ನ ಆ ಕೊಠಡಿಗಳನ್ನು, ಕಿಟಕಿಗಳನ್ನು ಭದ್ರಪಡಿಸಿಕೊಳ್ಳುವುದು ಗುರುತರ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಅದೇ ರೀತಿ ಯಾರಾದರೂ ಅಪರಿಚಿತ ವ್ಯಕ್ತಿಗಳು ನಾನು ಇದೇ ಪಕ್ಕದ ಲೇಔಟು, ನಿಮ್ಮ ಮನೆಗೆ ಅರಿಶಿನ ಕುಂಕುಮಕ್ಕೆ ಬಂದೆ ಅಂತ ಬಂದಾಗ ನೀವು ಅವರನ್ನು ಓ ಯಾರೋ ಅತಿಥಿಗಳು ಬಂದರು ಅಂತ ಆಮಂತ್ರಿಸ್ತೀರಾ. ಆದರೆ ನಿಮಗೆ ಗೊತ್ತಿಲ್ಲದ ಅಪರಿಚಿತ ವ್ಯಕ್ತಿಗಳನ್ನು ಒಳಗಡೆ ಬಿಟ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಅವರು ಪಾಸ್ ಮಾಡಿ. ಅವರು ನಿಮಗೆ ಗೊತ್ತಿರೋರ ಥರ ಬಂದು ನಾವು ಇಲ್ಲೇ ಪಕ್ಕದ ಲೇಔಟಲ್ಲಿ ವಾಸವಾಗಿದ್ದೀವಿ, ನೀವು ವಿಗ್ರಹನ ತುಂಬ ಚೆನ್ನಾಗಿ ಆ- ಆರ ಪೂಜಿಸಿದ್ದೀರಾ, ಹಾಗಾಗಿ ಅರಿಶಿನ ಕುಂಕುಮಕ್ಕೆ ಬಂದೆ ಅಂತ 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 ಬರ್ತಾರೆ. ನೀವು ಅವರ ಪೂರ್ವಾಪರಗಳನ್ನು ತಿಳ್ಕೊಳ್ಳದೆ ಒಳಗಡೆ ಹೋಗ್ತೀರಾ. ಒಳಗಡೆ ಹೋದ ಕೂಡಲೇ ನೀವು ಬರೋದ್ರೊಳಗಡೆ ಮಾಂಗಲ್ಯದ ಚಿನ್ನದ ಒಡವೆಗಳನ್ನು ಪರಾರಿ ಹಾಕೊಂಡು ಹೋಗಿರ್ತಾರೆ. ಅಂದರೆ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮಗೆ ಗೊತ್ತಿರದ ಗೊತ್ತಿಲ್ಲದ ವ್ಯಕ್ತಿಗಳನ್ನು ಯಾವುದೇ ಕಾರಣಕ್ಕೆ ಬಂದರೂ ಕೂಡ ನೀವು ಒಳಗಡೆ ಬಿಟ್ಕೊಳಕ್ಕೆ ಹೋಗಬೇಡಿ. ನೀವು ಭಾಳ ಜಾಗರೂಕತೆಯಿಂದ ಇರಬೇಕು. ಅದೇ ರೀತಿ ನಮ್ಮ ಮನೆಗೆ ಬನ್ನಿ, ಆ, ನಮ್ಮ ನಮ್ಮ ಇದೇ ಪಕ್ಕದ ಮನೆ, ನಮ್ಮ ಮನೆಗೆ ಬನ್ನಿ ಹೋಗೋಣ ಅಂತ ಕರೀತಾರೆ. ಸೊ ನೀವು ಯಾವ ಒಬ್ಬರೇ ಒಬ್ಬರೇ ಇರ್ತೀರಾ, ಓ ಯಾರೋ ಪಕ್ಕದ ಲೇಔಟ್ ಅವ್ರು ಇರ್ಬೋದು, ಪಾಪ ನಮ್ಮ ಅಷ್ಟ ಕುಂಕುಮ ಕರೀತಾ ಇದಾರಲ್ಲ, ಹೋಗಿ ಕೈ ಮುಖಂಬರೋಣ ಅಂತ ನೀವೇನು ಮಾಡ್ತೀರಿ, ಅವ್ರ ಜೊತೆ ನಡ್ಕೊಂಡು ಹೋಗ್ತಿರ್ತೀರಾ. ಸೊ ಇಲ್ಲೇ ಸ್ವಲ್ಪ ದೂರ ಇದೆ, ಇಲ್ಲೇ ಸ್ವಲ್ಪ ದೂರ ಇದೆ ಕರ್ಕೊಂಡೋಗಿ ಅಲ್ಲಿ ನಿಮ್ಮ ನಮ್ಮ ನಿಮ್ಮ ನಿಮ್ಮ ಗಮನವನ್ನ ಬೇರೆಡೆ ಸೆಳೆದು ಆ ನಿಮ್ಮ ಮೈ ಮೇಲಿರುವಂತಹ ಆಭರಣಗಳನ್ನು ಕೂಡ ದೋಚಿಕೊಂಡು ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಂದರೆ ಇದರೆಲ್ಲದರ ಅರ್ಥ, ಪೂಜೆ ಭಕ್ತಿ ಪ್ರಧಾನವಾಗಿರಬೇಕೇ ಹೊರತು ಅದು ಆಡಂಬರದ ವಿಷಯವಾಗಿರಬಾರ್ದು. ಏನಾದರೂ ನೀವು ದೇವಿಯ ಮೈ ಮೇಲೆ ಬೆಲೆ ಬಾಳುವಂಥ ವಸ್ತುಗಳನ್ನು ಹಾಕಿ ಹಾಕಿದ್ರೆ ಪೂಜೆ ಆದ ನಂತರ ದಯವಿಟ್ಟು ನೀವು ತೆಗೆದು ನಿಮ್ಮ ಮನೆಯಲ್ಲಿ ಭದ್ರಪಡಿಸ್ಕೊಳ್ಳಿ. ಅದೇ ರೀತಿ ನೀವು ಪಕ್ಕದ ಮನೆಗೆ ಅರಿಶಿನ ಕುಂಕುಮಕ್ಕೆಂದು ಹೋಗಬೇಕಾದ್ರೆ ನೀವು ಧರಿಸಿರುವಂತಹ ಮಾಂಗಲ್ಯ ಚಿನ್ನದ ಆಭರಣಗಳ ಬಗ್ಗೆ ಜಾಗರೂಕತೆಯಿಂದಾಗಿರಿ. ಅಥವಾ ನಿಮ್ಮ ಸೀರೆಯ ಸೆರಗಿರ್ಬೋದು ಅಥವಾ ದುಪ್ಪಟ ಇರ್ಬೋದು, ಅದ್ರ ಮೂಲಕ ನಿಮ್ಮ ಆಭರಣಗಳನ್ನು ಮುಚ್ಚಿಕೊಳ್ಳುವ ಹಾಗೆ ರೀತಿಯಲ್ಲಿ ಭದ್ರಪಡಿಸಿಕೊಂಡು ಹೋಗೋದು ಸೂಕ್ತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಮ್ಮೆ ಕಳೆದು ಹೋದರೆ ಮತ್ತೆ ನೀವು ಪೊಲೀಸ್ ಸ್ಟೇಷನ್ ಬರ್ತೀರಾ, ಯಾರು ಅಂತ ಗೊತ್ತಿರೋದಿಲ್ಲ, ನಮ್ಮನೆ ಚಿನ್ನ ಕಳ್ತನ ಆಗೋಯ್ತು ಅಂತ ಬರ್ತೀರಾ. ಈಗ ಆ ನಂತರ ಅವರ ಕಳ್ಳರುಗಳು ಸಿಕ್ಕುವ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಸೊ ಹೀಗಾಗಿ ದಯವಿಟ್ಟು ಏನು ನಾಳೆ ನಾಡಿದ್ದು ವರಮಹಾಲಕ್ಷ್ಮಿ ದೇವಿಯನ್ನ ಪೂಜಿಸ್ತೀರಾ, ದೇವಿಯ ಪೂಜೆ ಭಕ್ತಿಪೂರ್ವಕ ಪ್ರಧಾನವಾಗಿರಬೇಕೇ ಹೊರತು ಆ ಬೇರೆಯವರು ನೋಡಲಿ ನಾವು ಎಷ್ಟು ಚಿಹ್ನೆಗಳನ್ನು ಇಟ್ಕೊಂಡಿದ್ದೀವಿ, ನಾವು ಎಷ್ಟು ವಿಜೃಂಭಣೆಯಿಂದ ಮಾಡಿದ್ದೀವಿ ಅಂತ ತೋರ್ಪಡಿಕೆಯ ಒಂದು ಪ್ರದರ್ಶನವಾಗಬಾರ್ದು ಅನ್ನೋದು ನನ್ನ ಕಳಕಳಿಯ ಮನವಿ. ನಾಗರಿಕರೇ, ದೇವರು ನಿಮ್ಗೆಲ್ಲರಿಗೂ ಕೂಡ ಉತ್ತಮ ಆರೋಗ್ಯ, ಸಕಲ ಸಂಪತ್ತನ್ನು ಕೊಡಲಿ. ಪ್ರಚಲಿ ಪ್ರಚಲಿತ ಚಾಲ್ತಿಯಲ್ಲಿರುವಂತಹ ಕಾನೂನುಗಳನ್ನು ನೀವು ಗೌರವಿಸಬೇಕು. ನೀವು ಜಾಗರೂಕತೆಯಿಂದ ಹಬ್ಬವನ್ನು ಆಚರಣೆ ಮಾಡಿ. ಭಗವಂತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೆಣ್ಣು ಮಕ್ಕಳೇ, ಮಹಿಳೆಯರೇ ಹುಷಾರು. ನೀವು ಧರಿಸಿರೋ ಧರಿಸಿರುವಂತಹ ಚಿನ್ನದ ಆಭರಣಗಳ ಬಗ್ಗೆ ನೀವು ಎಚ್ಚರಿಕೆಯಿಂದಿರಬೇಕು. ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಜಾಗರೂಕತೆಯಿಂದಿರಬೇಕು. ಅಪರಿಚಿತ ವ್ಯಕ್ತಿಗಳನ್ನು ಮನೆಯೊಳಗೆ ಬಿಟ್ಕೊಳ್ಬೇಡಿ. ಅದೇ ರೀತಿ ಅಪರಿಚಿತ ವ್ಯಕ್ತಿಗಳು ಅರಿಶಿನ ಕುಂಕುಮಕ್ಕೆಂದು ನಿಮ್ಮನ್ನು ಕರೆದಾಗ ದಯವಿಟ್ಟು ಹೋಗಬೇಡಿ. ನಿಮಗೆ ಗೊತ್ತಿಲ್ಲದ ಮನೆಗಳಿಗೆ ನೀವು ಹೋಗಬೇಡಿ. ಅಲ್ಲಿ ನೀವು ಮೋಸ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಕಿಟಕಿಗಳು ತೆರೆದಿದ್ರೆ ಅದನ್ನು ಭದ್ರಪಡಿಸ್ಕೊಳ್ಳಿ ಮತ್ತು ತೆರೆದ ತೆರೆದ ಮನೆಯನ್ನು ಬಿಟ್ಟು ಹೊರಗಡೆ ಹೋಗಬೇಡಿ. ಇವೆಲ್ಲವನ್ನು ಕೂಡ ಕಾನೂನುಗಳನ್ನು ನೀವು ಪಾಲನೆ ಮಾಡಿದ್ರೆ ಆ ಒಂದು ಹಬ್ಬಕ್ಕೂ ಒಂದು ಅರ್ಥ ಬರುತ್ತೆ, ನಿಮ್ಮ ಒಂದು ಧಾರ್ಮಿಕತೆಗೂ ಕೂಡ ಒಂದು ಅರ್ಥ ಬರುತ್ತೆ. ಇವೆಲ್ಲವನ್ನು ಕೂಡ ಪಾಲನೆ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಎಲ್ಲ ನಾಗರಿಕರಿಗೂ ಕೂಡ ಭಕ್ತಿ ಪ್ರಧಾನವಾದಂತಹ ವರಮಹಾಲಕ್ಷ್ಮಿ ಹಬ್ಬದ ಮುಂಗಡ ಶುಭಾಶಯವನ್ನು ನಾನು ಕೋರ್ತಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ.